ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, 3-4 ದಿನ ನಾನು ಮನೆಯಲ್ಲಿರಲಿಲ್ಲ. ಹಾಗೆ ನನ್ನ ಗಿಡಗಳು ಹೇಗಿದ್ದಾವೆ ಅಂತ ತೋರಿಸ್ತೀನಿ ನೋಡಿ. ಮಳೆ ಕೂಡ ಆಗಿದೆ, ಹೀಗಾಗಿ ಯಾವ ಗಿಡಗಳು ಹಾಳಾಗಿಲ್ಲ. ಆದರೆ ಕೆಲವೊಂದು ಗಿಡಗಳಿಗೆ ಹುಳ ಹತ್ಕೊಂಡಿದೆ. ನಿಂಬೆ ಗಿಡಕ್ಕೆ ಸ್ವಲ್ಪ ಹುಳ ಜಾಸ್ತಿನೇ ಹತ್ಕೊಂಡಿದೆ. ಈ ಮಳೆಗಾಲದಲ್ಲಿ ಹುಳ ಜಾಸ್ತಿ ನಿಂಬೆ ಗಿಡಕ್ಕೆ. ಅದಕ್ಕೇನಾದರೂ ಟ್ರೀಟ್ಮೆಂಟ್ ಮಾಡಬೇಕು. ಕೆಲವೊಂದಕ್ಕೆ ನಾನು ಮೊದಲೇ ಸ್ಪ್ರೇ ಮಾಡಿ ಹೋಗಿದ್ದೆ, ಕೆಲವೊಂದರಲ್ಲಿ ಮೊದಲೇ ಹುಳ ಆಗಿತ್ತು, ನಾನು ನಿಮಗೆ ತೋರಿಸಿದ್ದೆ ಕೂಡ. ಹಾಗಾಗಿ ಅದರಲ್ಲೆಲ್ಲ ಕಡಿಮೆ ಆಗಿದೆ. ಇಲ್ಲಿ ನೋಡಿ, ಒಂದು ಡೊಣ್ಣು ಮೆಣಸಿನ್ಕಾಯಿ ಆಗ್ತಾಯಿದೆ. ಇದು ತುಂಬ ದೊಡ್ಡದಾಗಿದೆ ಗಿಡ. ಇದರಲ್ಲಿ ಜಾಸ್ತಿ ಹುಳ ಹತ್ಕೊಂಡಿತ್ತು. ಇದಕ್ಕೆ ನಾನು ಸಿಂಪಲ್ಲಾಗಿ ಮಜ್ಜಿಗೆ ಸ್ಪ್ರೇ ಮಾಡಿದ್ದೀನಿ. ಮನೆಯಲ್ಲಿ ಮಾಡಿರುವಂಥ ಮಜ್ಜಿಗೆನ ಸ್ವಲ್ಪ ತಿಳಿ ಮಾಡಿಬಿಟ್ಟು ಅದನ್ನು ನೀವು ಸ್ಪ್ರೇ ಮಾಡಿದ್ರೆ ಹುಳುಗಳು ಬೇಗ ಹೋಗುತ್ತೆ. ಈ ಮೆಣಸಿನ್ಕಾಯಿ ಗಿಡಕ್ಕೆಲ್ಲ ಸಣ್ಣದಾಗಿ ಕರಿದು ಮತ್ತು ಹಸಿರು ಕಲರಿಂದು ಹುಳ ಆಗುತ್ತಲ್ಲ, ಅದೆಲ್ಲ ಹೋಗುತ್ತೆ. ಹಾಗೆ ನೋಡಿ, ಮಂಗ ಯಾವ ರೀತಿ ಹಾಳು ಮಾಡಿದೆ ಅಂತ. ಬದನೆಕಾಯಿನ ಅದರಲ್ಲೇ ತಿಂದು ಅದರಲ್ಲೇ ಬಿಟ್ಟು ಹೋಗಿಬಿಟ್ಟಿದೆ. ಈ ರೀತಿ ಒಂದು 4-5 ಬದನೆಕಾಯಿ ಗಿಡದಲ್ಲೂ ಕೂಡ ಮಾಡಿದೆ. ಉಳಿದಿದ್ದ ಎಲ್ಲ ಗಿಡಗಳು ಚೆನ್ನಾಗಿದೆ, ಯಾವುದು ಹಾಳಾಗಿಲ್ಲ. ಆ್ಯಸ್ ಯೂಶ್ವಲ್ ದಾಸವಾಳ ಗಿಡದಲ್ಲಿ ಎಲ್ಲದರಲ್ಲೂ ಹೂವು ಬಿಟ್ಟಿದೆ. ದಾಸವಾಳ ಪೂಜೆಗೆ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ನೋಡಿ, ಕಾಸ್ಮೋಸ್ ಬೀಜ ಹಾಕೋಗಿದ್ದೆ ನಾನು, ಎಲ್ಲನೂ ಬಂದಿದೆ. ಆಮೇಲೆ ದಾಸವಾಳದ್ದು ಒಂದು ಕಟ್ಟಿಂಗ್ ಇಟ್ಟಿದ್ದೆ. ಇದು ಗುಚ್ಚ ದಾಸವಾಳ ದೊಡ್ಡದು ಹೈಬ್ರಿಡು. ಕಟ್ಟಿಂಗ್ ಮಾಡಿದ್ನಲ್ಲ, ಹುಳ ಹತ್ಕೊಂಡಿದೆ ಅಂತ ಅದರಲ್ಲೇ ಒಂದು ಕಟ್ಟಿಂಗನ್ನು ನೆಟ್ಟಿದ್ದೆ, ಚೆನ್ನಾಗಿ ಬಂದಿದೆ ಅದು. ಈಗ ಮಳೆಗಾಲದಲ್ಲಿ ನೀವು ಯಾವುದೇ ಕಟ್ಟಿಂಗ್ಸ್ ಹಾಕ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ಕಟಿಂಗ್ಸ್ ಕ್ಲಿಕ್ ಆಗುತ್ತೆ ನೀವು ಈ ಟೈಮಲ್ಲಿ ಹಾಕ್ಕೊಂಡ್ರೆ. ಇಲ್ಲಿ ನೋಡಿ, 2 ಬದನೆಕಾಯಿ ಬಿಟ್ಟು ಉಳಿದಿದ್ದ ಎಲ್ಲ ಬದನೆಕಾಯಿನ ಅದರಲ್ಲೇ ತಿಂದು ಬಿಟ್ಟು ಹೋಗಿದೆ. ಈ ರೀತಿ ಹಾಳು ಮಾಡಿದೆ. ಎಲ್ಲನೂ ತೆಗಿತೀನಿ, ಇಲ್ಲಾಂದರೆ ಸುಮ್ಮನೆ ಗಿಡದ ಎನರ್ಜಿ ವೇಸ್ಟ್ ಆಗುತ್ತೆ. ಚೆನ್ನಾಗಿರೋದನ್ನು ತಕ್ಕೋತೀನಿ. ಆಮೇಲೆ ಬೆಂಡೆಕಾಯಿ ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೆ, ಅದೆಲ್ಲ ಒಂದು ಗಿಡದಲ್ಲಿ ಚೆನ್ನಾಗಿ ಬಂದಿದೆ ಬೀಜ ಎಲ್ಲ. ಅದು ಆ ರೀತಿ ಆದಾಗ ತೆಗ್ದುಬಿಡಬೇಕು, ಇಲ್ಲಾಂದರೆ ಸಿಡಿದು ಎಲ್ಲ ಆಚೆ ಈಚೆ ಆಗಿಬಿಡುತ್ತೆ. ಇನ್ನು ಉಳ್ದಿದ್ದಂಗೆಲ್ಲ ಚೆನ್ನಾಗಿದೆ. ಅರಿಶಿನ ಕೂಡ ಚೆನ್ನಾಗಿ ಬರ್ತಾಯಿದೆ ಈ ಸಾರಿ. ನೋಡಬೇಕು ಅರಿಶಿನ ಎಷ್ಟು ಬರುತ್ತೆ ಅಂತ. ಇನ್ನೂ ಒಂದು 5-6 ತಿಂಗಳು ಅಲ್ಲಿ ತನಕ ನೋಡೋಣ. ಹಾಗೆ ಗ್ಲೇಡಿಯಸ್ ಬಲ್ಬ್ಸು ನಾನು ಮೀಶೋದಲ್ಲಿ ತರಿಸಿದ್ದನ್ನು ನಾನು ನಿಮಗೆ ತೋರಿಸಿದ್ದೆ. ಇದು ನೋಡಿ, 5 ತರಿಸಿದ್ನಲ್ಲ, 100 ರೂಪಾಯಿಗೆ 5. ಇದರಲ್ಲಿ 5 ಕೂಡ ಜರ್ಮಿನೇಟ್ ಆಗಿದೆ.
ಒಂದು ಸ್ವಲ್ಪ ದೊಡ್ಡದಾಗಿದೆ, ಉಳ್ದಿದ್ನ ಒಂದರಲ್ಲೇ ನಾಲ್ಕು ಇಟ್ಟಿದ್ನಲ್ಲ, ನಾಲ್ಕು ಕೂಡ ಇದರಲ್ಲಿ ಬಂದಿದೆ ನೋಡಿ. ಎರಡು ಚಿಕ್ಕದಿದೆ, ಇನ್ನೆರಡು ಸ್ವಲ್ಪ ದೊಡ್ಡದಾಗಿದೆ. ಆಮೇಲೆ ಒಂದು ಫಂಗಸ್ ಬಂದಿದೆ ಅಂತ ಹೇಳಿ ಅದನ್ನು ಸಪ್ರೇಟಾಗಿ ಹಚ್ಚಿದ್ದೆ, ಅದನ್ನು ಕೂಡ ತೋರಿಸಿದ್ದೆ ನಿಮಗೆ. ಅದರಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾಯಿದೆ, ಅದು ಕೂಡ ಹಾಳಾಗಿಲ್ಲ, ಬಂದಿದೆ. ಯಾವ ಕಲರಲ್ಲಿದೆ ಅಂತ ಗೊತ್ತಿಲ್ಲ, ಯಾಕಂದರೆ ಅದು ಮಿಕ್ಸ್ ಕಲರ್ ಅಂತ ಇತ್ತು. ನನ್ನ ಹತ್ರ ವೈಟ್ ಇದೆ ಈಗ ಆಲ್ರೆಡಿ, ನೋಡೋಣ. ನೋಡಿ, ಎರಡು ಮಾತ್ರ ಚೆನ್ನಾಗಿದೆ. ಇದನ್ನು ತಕ್ಕೊಂಡು ಹೋಗ್ತೀನಿ, ಅದನ್ನು ನನಗೆ ಮಂಗಕ್ಕೆ ತಿನ್ನೋಕ್ಕೆ ಅಂತ ಇಲ್ಲೇ ಇಟ್ಬಿಟ್ಟು ಹೋಗ್ತೀನಿ. ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.